ಹಾಯ್, ಹಲೋ, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡುವ ರೆಸಿಪಿ ಬಂದ್ಬಿಟ್ಟು ಹೋಟೆಲಿನಲ್ಲಿ ಮಾಡುವ ವಾಂಗಿಬಾತ್. ನಾವು ತಗೊತಾ ಇರೋದು, ಇಲ್ಲಿ ನಾವು ಮಾಡ್ತಾ ಇರೋದು ವಾಂಗಿಬಾತ್ 10 kg. ಅದಕ್ಕೆ ನಾನು 800 ಗ್ರಾಮು MTR vangibath powder ತಗೊಂಡಿದ್ದೀನಿ. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಕಡಲೆಬೇಳೆ, ಬೆಲ್ಲ 400 ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ, 200 ಗ್ರಾಮ್ ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು 150 ಗ್ರಾಮ್ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹೆಚ್ಚಿರೋ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು. ಅಂದರೆ ಇವಾಗ ಒಂದು 3 kg ಈರುಳ್ಳಿ, 1.5 kg capsicum ತೊಗೊಂಡಿದ್ದೀನಿ. ಆಮೇಲೆ 400 ಗ್ರಾಮ್ ಹುಣಸೆ ಹುಳಿ ನೆನಾಕ್ಬಿಟ್ಟು ಅದರದ್ದು ಹುಣಸೆ ರಸ ಮಾಡ್ಕೊಂಡಿದ್ದೀನಿ. ಆಮೇಲೆ 2 ಲೀಟ್ರ್ ಎಣ್ಣೆ. ಎಣ್ಣೆ ನೀವು ಯಾವ್ದು ಬೇಕಾದ್ರೂ ತೊಗೋಬೋದು, ಸನ್ ಪ್ಯೂರು, ಗೋಲ್ಡ್ ವಿನ್ನರು, ಯಾವ್ದಾರು ಎಣ್ಣೆ ತೊಗೋಬೋದು. ಆಮೇಲೆ ಬದನೆಕಾಯಿ 10 kg vangibath ಮಾಡ್ತಾಯಿದ್ದೀವಲ್ವ, ಅದಕ್ಕೆ ನಾನು ಏನು ಮಾಡಿದ್ದೀನಿ, ಇಲ್ಲಿ ಒಂದು 5 kg ಬದನೆಕಾಯಿ ತೊಗೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ. ಹೇಗೆ ಮಾಡೋದು ನೋಡೋಣ. ಫಸ್ಟು 2 ಲೀಟ್ರ್ ಎಣ್ಣೆ ಹಾಕ್ಕೊಳ್ಳೋಣ ಪಾತ್ರೆಗೆ. ನೋಡಿ, 2 ಲೀಟ್ರ್ ಎಣ್ಣೆ ಹಾಕಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಇವಾಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ನೋಡಿ, ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿತಾ ಇದೆ. ಸಿಡಿತಾ ಆದಮೇಲೆ ಇನ್ನು ತೆಗೆದಿಟ್ಟುಕೊಂಡಿರೋಂಥ 200 ಗ್ರಾಮ್ ಕಡಲೆಬೇಳೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕೆಂಪು ಆಗಬೇಕು ಕಡಲೆಬೇಳೆ. ನೋಡಿ, ಕೆಂಪಗಾಗಿದೆ ಕಡಲೆಬೇಳೆ. ಇವಾಗ ಸ್ವಲ್ಪ ಕರಿಬೇವು ಸೇರಿಸೋಣ ಅದಕ್ಕೆ. ಕರಿಬೇವು, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ. ನೋಡಿ ಫ್ರೆಂಡ್ಸ್, ಇವಾಗ ನಾನೇನು ನಿಮಗೆ ತೋರಿಸ್ತಾ ಇದ್ದೀನಿ ಐಟಮು ಪ್ರತಿಯೊಂದು ನಾನೇ ಹೋಟೆಲಲ್ಲಿ ಮಾಡೋದು. ನಮ್ಮದು ಹೋಟ್ಲಲ್ಲಿ ಕೆಲಸ ಮಾಡ್ತೀವಿ. ನಮ್ಮದೇ ಸ್ವಂತ ಕ್ಯಾಟ್ರಿಂಗ್ ಇದೆ, Shri Veerabhadreshwara cooking and catering service ಅಂತ. ನೀವು ನಮಗೆ ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ಹೆಚ್ಚಿಟ್ಟಿರುವಂತಹ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಸೇರಿಸ್ತಾ ಇದ್ದೀನಿ. ನೀವು ನಮಗೆ ಎಷ್ಟು ಸಪೋರ್ಟ್ ಮಾಡ್ತೀರ ನಮಗಷ್ಟು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ನಾವಿಲ್ಲಿ ಏನಕ್ಕೆ ವಾಂಗಿಬಾತ್ ತೋರಿಸ್ತಾ ಇದ್ದೀವಿ ಅಂದರೆ, ನಾವು ಈ ವಾಂಗಿಬಾತ್ಗೆ ಟೊಮೊಟೊ ಹಾಕಲ್ಲ. ಟೊಮೊಟೊ ಬದಲಿ ನಾವು ಹುಣಸೆಹಣ್ಣು ಹಾಕ್ಬಿಟ್ಟು ಮಾಡ್ತೀವಿ. ಇದನ್ನು ನಾವು ದಮ್ ಹಾಕ್ತಾಯಿದ್ದೀವಿ, ಅಂದರೆ ಈಗ ಪಲಾವ್ ದಮ್ ಹಾಕ್ತೀವಲ್ಲ ಆ ಥರ. ನೆಕ್ಸ್ಟ್ ನಿಮಗೆ ಇನ್ನೊಂದು ವಿಡಿಯೋ ತೋರಿಸ್ತೀನಿ, ಇದೇ ವಾಂಗಿಬಾತಿಂದು. ಅದು ಗೊಜ್ಜು ಮಾಡಿಬಿಟ್ಟು ಕಲಸೋದು, ಈ ಚಿತ್ರಾನ್ನ ಕಲಿಸ್ತೀವಲ್ಲ ಆ ಥರ ಗೊಜ್ಜು ಮಾಡಿ ಚಿತ್ರಾನ್ನ ಕಲಸೋದು ವಿಡಿಯೋ ನಿಮಗೆ ಇನ್ನೊಂದು ನೆಕ್ಸ್ಟು ಈಗ ನಾನು ವಿಡಿಯೋ ಹಾಕ್ತೀನಿ ನೋಡಿ. ಈಗ ನೋಡಿ, ಹೆಚ್ಚಿಟ್ಟಿರೋಂಥ ವಾಂಗಿ ಬದನೆಕಾಯಿನ, ಮೈಸೂರು ಬದನೆಕಾಯಿನ ಸೇರಿಸ್ತಾ ಇದ್ದೀವಿ. ನಾನು ನಿಮ್ಗೆ ಹೇಳಿದ್ನಲ್ಲ ಮೊದಲೇ, ಇಲ್ಲಿ ನಾನು ತೊಗೊಂಡಿರೋ ಕ್ವಾಂಟಿಟಿ 10 kg. 10 kg ಅಕ್ಕಿಗೆ ವಾಂಗಿಬಾತು ಮಾಡ್ತಾಯಿದ್ದೀವಿ ನಾವಿಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ನೋಡಿ.
2 ಲೀಟ್ರ್ ಎಣ್ಣೆ, 200 ಗ್ರಾಮ್ ಕಡಲೆಬೇಳೆ, 150 ಗ್ರಾಮ್ ಬ್ಯಾಡಗಿ ಮೆಣಸು, ಆಮೇಲೆ 5 kg ಬದನೆಕಾಯಿ ತೊಗೊಂಡಿದ್ದೀವಿ ನಾವು ಇಲ್ಲಿ. ಈಗ ನೋಡಿ ಅರಿಶಿನ ಸೇರಿಸ್ತಾ ಇದ್ದೀನಿ. ಹೇಗೆ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಅಳತೆ ಹೇಳ್ತಾ ಇದ್ದೀನಿ. ಆಮೇಲೆ 400 ಗ್ರಾಮು ಹುಣಸೆ ಹಣ್ಣು ತೊಗೊಂಡಿದ್ದೀವಿ, 400 ಗ್ರಾಮ್ ಬೆಲ್ಲ ತೊಗೊಂಡಿದ್ದೀವಿ. ಆಮೇಲೆ ಇದಕ್ಕೆ ನಾವು ಈ ವಾಂಗಿಬಾತಿಗೆ ನಾವು ಟೊಮಾಟೊ ಹಾಕಲ್ಲ, ಬೇಕಾದ್ರೆ ನೀವು ಸೇರಿಸ್ಕೋಬೋದು, ನಾವು ಮಾತ್ರ ಹಾಕಲ್ಲ. ನೋಡಿ ಬೆಲ್ಲ ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು. ಎಷ್ಟು ನಾವು ಈರುಳ್ಳಿ ಕ್ಯಾಪ್ಸಿಕಮ್ಮು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿ MTR vangibath powder ಸೇರಿಸ್ತಾ ಇದ್ದೀನಿ, 200 ಗ್ರಾಮು. ಟೋಟಲ್ 800 ಗ್ರಾಮ್ ನಾನಿಲ್ಲಿ ವಾಂಗಿಬಾತ್ ಪೌಡ್ರು ತೊಗೊಂಡಿದ್ದೀನಿ. 400 ಆಯಿತು, 600, 800 ಗ್ರಾಮು. ಅಂದರೆ 5 kgಗೆ 400 ಗ್ರಾಮು ವಾಂಗಿಬಾತ್ ಪೌಡ್ರು ತೊಗೊತೀವಿ ನಾವಿಲ್ಲಿ. ಅಂದರೆ 10 kgಗೆ 800 ಗ್ರಾಮ್ ಆಗುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಹುಣಸೆಹಣ್ಣು ನಾವು 400 ಗ್ರಾಮ್ ಹುಣಸೆಹಣ್ಣನ್ನು ಒಂದು ಮುಕ್ಕಾಲು ಗಂಟೆ ನೆನೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಹುಳಿ ರೆಡಿ ಮಾಡಿ ಇದಕ್ಕೆ ಸೇರಿಸ್ತೀವಿ. ಚೆನ್ನಾಗಿ ಫಿಲ್ಟ್ರ್ ಮಾಡಿ ಹುಳಿನ ಇದಕ್ಕೆ ಸೇರಿಸ್ತೀವಿ. ಅದಕ್ಕೇನಾಗುತ್ತೆ, ನಾವು ಟೊಮೊಟೊ ಇದಕ್ಕೆ ಹಾಕಲ್ಲ, ಹುಳಿ ಇದೇ ಚೆನ್ನಾಗಿರುತ್ತೆ. ಹುಣಸೆ ಹುಳಿ ಬೆಲ್ಲ ಸಮ ಸಮ ಪ್ರಮಾಣದ ಹಾಕ್ತೀವಲ್ಲ ನಾವು, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಕಲರ್ ನೋಡಿ ಹೇಗಿದೆ. ನಾವೇನು ಕಲರ್ ಹಾಕಿದ್ವಿ ನ್ಯಾಚುರಲ್ಲು. ನಾವೇನು ಇದಕ್ಕೆ ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ, ಕಲರ್ ಯೂಸ್ ಮಾಡಲ್ಲ, ನ್ಯಾಚುರಲ್ಲಾಗಿ ಯೂಸ್ ಮಾಡ್ತೀವಿ. ಆಮೇಲೆ ಇದು 1:2, ಒಂದು ಲೋಟ ಅಕ್ಕಿ ಅಂದರೆ 2 ಲೋಟ ನೀರು ಹಾಕಬೇಕು. ಲೀಟ್ರಲ್ಲಿ ಮಾಡ್ತಾಯಿದ್ದೀರಾ, 1 ಲೀಟ್ರ್ ಅಕ್ಕಿ ಅಂದರೆ 2 ಲೀಟ್ರ್ ನೀರು ಹಾಕಬೇಕು. ಇಲ್ವಾ ನೀವು ಬಕೆಟಲ್ಲಿ ಮಾಡ್ತೀರಾ ಮನೇಲಿ, ಒಂದು ಉದಾಹರಣೆ ಕೊಡ್ತಾಯಿದ್ದೀನಿ ನಿಮ್ಗೆ. ಒಂದು ಬಕೆಟ್ ಅಕ್ಕಿ ಅಂದರೆ 2 ಬಕೆಟ್ ನೀರು ಹಾಕಬೇಕು. ಅಂದರೆ ಏನಾಗುತ್ತೆ, ರೈಸು ಕ್ಲೀನಾಗಿ ಹುಡಿ ಹುಡಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಒಂಥರ ಮುದ್ದೆ ಆಗುತ್ತೆ. ನೀರು ಕಮ್ಮಿ ಜಾಸ್ತಿ ಕೊಟ್ಟರೆ ಮುದ್ದೆ ಆಗುತ್ತೆ, ನೀರು ಕಮ್ಮಿ ಆದರೆ ಒಂಥರ ಮುಳ್ಳಕ್ಕಿ ಥರ, ಅನ್ನ ಇನ್ನೊಂಚೂರು ಬೇಯಬೇಕು ಆ ಥರ ಆಗುತ್ತೆ. ಅದಕ್ಕೆ ನೀವು ಕರೆಕ್ಟಾಗಿ ಅಳತೆ ಕೊಡಬೇಕು ನೀರು. ಯಾವುದೋ ರೈಸ್ ತೊಗೊಳ್ಳಿ ನೀವು, ಯಾವುದೋ ರೈಸ್ ತೊಗೊಂಡ್ರು 1:2 ಕೊಡಿ. ಅಂದರೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಕೊಟ್ಟಾಗ ಏನಾಗುತ್ತೆ ಅಂದರೆ ರೈಸು ಚೆನ್ನಾಗಿರುತ್ತೆ. ಈಗ ನೋಡಿ ನೀರು ಕೊಟ್ಟಿದ್ದೀವಿ ನಾವು, ಈಗ ಅದು ಕುದಿ ಬರ್ತಾ ಇದೆ. ಇದಕ್ಕೆ ನಾವೀಗ ಅಕ್ಕಿ ಸೇರಿಸ್ತೀವಿ. ಚೆನ್ನಾಗಿ ಕುದಿ ಬರಬೇಕು, ಅದು ಕುದಿ ಬಂದ ಮೇಲೆ ಅಕ್ಕಿ ಸೇರಿಸ್ತೀವಿ. ನೋಡಿ ಫ್ರೆಂಡ್ಸ್, ಈ ವಾಂಗಿಬಾತ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ನಮಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ ನಾವು ಇದಕ್ಕೆ ಅಕ್ಕಿ ಸೇರಿಸ್ತಾ ಇದ್ದೀವಿ. ಈಗ ನಾವು ಅಕ್ಕಿ ಹಾಕ್ತಾರೋ ಸೇರು ಬಂದು 2 ಲೀಟ್ರಿನ ಸೇರದು, 5 ಸೇರು ಅಕ್ಕಿ ನಾವು ಇದಕ್ಕೆ ಸೇರಿಸ್ತೀವಿ. ಅಂದರೆ 10 kg ಆಗುತ್ತೆ. 2 ಆಯಿತು, 3, 4, 5 ನೋಡಿ, ಅಂದರೆ 10 kg ಆಯಿತು. ಇದಕ್ಕೆ ನೀವು ಬೇಕಾದರೆ ತುಪ್ಪ ಸೇರಿಸ್ಕೋಬೋದು, ಬೆಣ್ಣೆ ಸೇರಿಸ್ಕೋಬೋದು, ಅದು ನಿಮ್ಮಿಷ್ಟ ಫ್ರೆಂಡ್ಸ್. ನಾವು ಮಾತ್ರ ಹೇಗೆ ನಾವು ಹೋಟೆಲ್ ಮಾಡ್ತಾಯಿದ್ದೀವಿ ಅದೇ ಥರ ತೋರಿಸ್ತಾ ಇದ್ದೀನಿ ನಿಮಗೆ ನಾನು. ನೋಡಿ ಕಲರ್ ನೋಡಿ ಹೇಗಿದೆ. ಇವಾಗ ಜನ ಟೇಸ್ಟ್ ಚೆನ್ನಾಗಿದೆಯೋ ಇಲ್ವೋ ನೋಡಲ್ಲ, ಕಲರ್ ಚೆನ್ನಾಗಿದೆಯಾ ಅಂದರೆ ಟೇಸ್ಟ್ ಚೆನ್ನಾಗಿದೆ ಆ ಮೆಂಟಾಲಿಟಿ ಜಾಸ್ತಿ ಇದೆ ಜನಗಳ್ದು ಇವಾಗ. ಕಲರ್ ಚೆನ್ನಾಗಿದೆಯಾ, ಹಾಂ ಸೂಪರಾಗಿರುತ್ತೆ ಐಟಮು. ಈಗೆಲ್ಲ ಜನ ಕಲರಿಗೆ ಮೋಡಿ ಆಗ್ಬಿಡ್ತಾರೆ. ಈಗ ನೋಡಿ, ಈಗ ಅಕ್ಕಿ ಹಾಕಿ ಚೆನ್ನಾಗಿ ತಿರುಗಿಸ್ತಾ ಇದ್ದೀವಿ. ಇನ್ನೊಂದು 5 ನಿಮಿಷ ಅಂದರೆ ಇದು ದಮ್ಮಿಗೆ ಬರುತ್ತೆ. ಆಮೇಲೆ ನಾವು ದಮ್ ಅಂದರೆ ಕೆಲವೊಬ್ರಿಗೆ ದಮ್ ಅಂದರೆ ಏನು ಅಂತ ಗೊತ್ತಿರಲ್ಲ. ದಮ್ ಅಂದರೆ ಏನು ಗೊತ್ತಾ? ಈಗ ಎಲ್ಲ ಅದು ನೀರೆಲ್ಲ ಹಿಮ್ರ್ಕೊಳ್ಳುತ್ತೆ. ಹಿಮ್ರ್ಕೊಂಡಾದ್ಮೇಲೆ ಏನು ಮಾಡ್ತೀವಿ, ಕ್ಲೀನಾಗಿ ಸೈಡೆಲ್ಲ ಒರೆಸ್ಬಿಟ್ಟು ಒಂದು ಕಾಲು ಗಂಟೆಯಿಂದ 20 ನಿಮಿಷ ನಾವು ಅದನ್ನು ದಮ್ ಹಾಕ್ತೀವಿ. ದಮ್ ಹಾಕಿ ಆದಮೇಲೆ ತೆಗಿತೀವಿ. ತೆಗೆದಾದ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಅದೇ ದಮ್ಮು ಅಂತೀವಿ ಅಷ್ಟೇ. ದಮ್ ಅಂದರೆ ಬೇರೆ ಏನಿಲ್ಲ. ಈಗ ಮನೇಲೂ ಮಾಡ್ಬೋದು ನೋಡಿ. ಇವಾಗ ಇನ್ನೊಂದು 2 ನಿಮಿಷ, 2ರಿಂದ 3 ನಿಮಿಷ ಆದರೆ ದಮ್ಮಿಗೆ ಬರುತ್ತೆ. ನೀರು ಫುಲ್ ಕಮ್ಮಿ ಆಗಬೇಕು, ಫುಲ್ ಡ್ರೈ ಆದಾಗ ಹಾಕಿದ್ರೆ ಚೆನ್ನಾಗಿರುತ್ತೆ. ಮೇಲ್ಗಡೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ, ಆಮೇಲೆ ಬೇಕಂದರೆ ತುಪ್ಪ ಹಾಕಿ ದಮ್ ಹಾಕಿ. ದಮ್ ಹಾಕ್ಬಿಟ್ಟು 20 ನಿಮಿಷ ಮೇಲ್ಗಡೆ ಏನಾರ ಒಂಚೂರು ವೇಟ್ ಇಕ್ಬಿಟ್ಟು 20 ನಿಮಿಷ ಬಿಟ್ಬಿಟ್ಟು ಆಮೇಲೆ ತೆಗೀರಿ, ಚೆನ್ನಾಗಿರುತ್ತೆ ನೋಡಿ. ಇನ್ನು ಈಗ ನಾವು ಹಾಕ್ತೀವಿ. ಒಂದು 2 ಸೆಕೆಂಡಲ್ಲಿ ನಾವು ನೋಡಿ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಮೇಲ್ಗಡೆ ನಾವು ಕೊತ್ತಂಬರಿ ಸೊಪ್ಪು ಹಾಕ್ತೀವಿ. ಈ ವಾಂಗಿಬಾತ್ ಅಲ್ವಾ, ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕ್ತೀವಿ. ಅದೇನಾರ ಪಲಾವ್ ಆಗಿದ್ದರೆ ಮೇಲ್ಗಡೆ ಕಸ್ತೂರಿ ಮೆಂತೆ ಹಾಕ್ತಿದ್ವಿ. ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ ಕಲರ್ ನೋಡಿ ಹೇಗಿದೆ, ಕಲರು ಸೂಪರಾಗಿದೆ ಕಲರು ನೋಡಿ. ಇಷ್ಟೇ ದಮ್ಮು ಅಂದರೆ. ಈಗ ತಟ್ಟೆ ಮುಚ್ತೀವಿ, ಲೋ ಫ್ಲೇಮ್ ಇಟ್ಟಿದ್ದೀವಿ, ಅಂದರೆ ಕಾವು ಸಣ್ಣ ಮಾಡಿದ್ದೀವಿ. ಕಾವು ಸಣ್ಣ ಮಾಡಿ ಒಂದು 2ರಿಂದ 3 ನಿಮಿಷ ಬಿಡ್ತೀವಿ. ಅದನ್ನು ಬಿಟ್ಟಾದ ಮೇಲೆ ಒಲೆ ಪ್ರೆಷರ್ ಕೊಟ್ಬಿಟ್ಟು ಆಫ್ ಮಾಡ್ತೀವಿ. ಅಂದರೆ ಒಲೆ ಜಾಸ್ತಿ ಜೋರಾಗಿ ಮಾಡಿಬಿಟ್ಟು ಆಫ್ ಮಾಡ್ತೀವಿ. ಈಗ ನೋಡಿ 20 ನಿಮಿಷ ಆದಮೇಲೆ ದಮ್ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಬಂದಿದೆ ನೋಡಿ. ನೋಡಿ ಹೇಗೆ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿಯಾಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.